ಈ ಪಾರಂಪರಿಕ ವೈದ್ಯ ಪರಿಷತ್ತು ಪ್ರತಿ 3 ವರ್ಷಗಳಿಗೊಮ್ಮೆ ಎಲೆಕ್ಷನನ್ನು ಮಾಡುತ್ತೆ. ಸಾಧಾರಣ ಈಗ 4000 ವೈದ್ಯರಿದ್ದಾರೆ ಈ ಅಸೋಸಿಯೇಷನಲ್ಲಿ. ಪಾರಂಪರಿಕ ವೈದ್ಯದ ಬಗ್ಗೆ ಹೇಳಬೇಕು ಅಂದರೆ, ಇದು ಒಂದು ಏನು ಯಾರಿಗೂ ಗೊತ್ತಿಲ್ಲದೆ ಪಬ್ಲಿಕ್ ಹೆಲ್ತ್ ಸೆಕ್ಟರಲ್ಲಿ ತುಂಬ ಕೆಲಸ ಮಾಡ್ತಿರೋ ಒಂದು ಜವಾಬ್ದಾರಿಯುತ ಒಂದು ಸಂಘಟನೆ ಇದು. ಅದರಲ್ಲಿ ಬೇಕಾದಷ್ಟು ಜನ ವೈದ್ಯರು, ಬೋನ್ ಸೆಟ್ಟರ್ಸ್ ಇರ್ಬೋದು, ವಿಷವೈದ್ಯರಿರ್ಬೋದು, ಅಥವಾ ಬರ್ತ್ ಅಟೆಂಡೆಂಟ್ಸ್ ಇರ್ಬೋದು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ, ಅದರಲ್ಲೂ ಪ್ರೈಮರಿ ಹೆಲ್ತ್ ಕೇರ್ ಎಲ್ಲಿ ಹಳ್ಳಿಗಳಲ್ಲಿ ಈ ನಮ್ಮ ಏನು ಗೌರ್ಮೆಂಟಿನ ಸಿಸ್ಟಮ್, ಹೆಲ್ತ್ ಸಿಸ್ಟಮ್ ಎಲ್ಲಿ ರೀಚ್ ಆಗಕ್ಕೆ ಸಾಧ್ಯ ಇಲ್ವೋ ಅಲ್ಲಿ ಕೂಡ ಇವರು ವರ್ಕ್ ಮಾಡ್ತಾ ಇದ್ದಾರೆ. ಅಲ್ಲಿ ತುಂಬಾ ಅಂದರೆ ಮುಖ್ಯ ಇದು ಅಲ್ಲಿ ವೈದ್ಯ ಪದ್ಧತಿ ಇದು. ಯಾಕಂದರೆ ಎಲ್ರಿಗೂ ಡಾಕ್ಟರ್ ಹತ್ರ ಹೋಗ್ಲಿಕ್ಕಾಗಲ್ಲ. ಒಂದು 35,000 ಜನಕ್ಕೆ ಒಂದು PHC ಅಂದರೆ ಎಲ್ಲರೂ ರೀಚ್ ಆಗೋಕ್ಕಾಗಲ್ಲ. ಅದರಲ್ಲೂ ಪ್ರೈಮರಿ ಹೆಲ್ತ್ ಕೇರ್. ಹಾಗೆಯೇ ಈ ವೈದ್ಯರಷ್ಟೇ ಅಲ್ಲದೆ ಮನೆ ಮನೆಯಲ್ಲೂ ಎಲ್ಲ ಹೆಂಗಸರು ವೈದ್ಯರೇನೆ. ಅವರು ಮನೆಯಲ್ಲಿ ಈ ಪ್ರಾಥಮಿಕ ಆರೋಗ್ಯನ ಕಾಪಾಡೋದ್ರಲ್ಲಿ ಎಲ್ರಿಗೂ ಗೊತ್ತಿದೆ ನಿಮಗೆ, ಫುಡ್ಡಲ್ಲಿರ್ಬೋದು, ನಮ್ಮ ಆಹಾರ ಇರ್ಬೋದು, ವಿಹಾರ ಎಲ್ಲದನ್ನು ಮ್ಯಾನೇಜ್ ಮಾಡೋರು ಹೆಂಗಸರು, ಅವ್ರಿಗೆ ಗೊತ್ತಿದೆ. ಆಮೇಲೆ ಆ್ಯಂಟಿನೇಟಲ್ ಅಥವಾ ಪೋಸ್ಟ್ನೇಟಲ್ ಕೇರ್ ಅಂದರೆ ಮಗು ಬಾಣಂತನ ಇರ್ಬೋದು ಅಥವಾ ಗರ್ಭಿಣಿ ಸ್ತ್ರೀಗೆ ಯಾವ ರೀತಿಯ ಕೇರ್ ಕೊಡಬೇಕು, ಇದನ್ನು ಮನೆ ಮನೆಯಲ್ಲೂ ಮಾಡ್ತಾ ಇದ್ದಾರೆ. ಸೊ ಇದರ ಸಂಘಟನೆ ಮಾಡಲಿಕ್ಕೆ ಆಗ ಹಿಂದೆ ನಮ್ಮ ಜೊತೆಗೆ ಇನ್ನೊಬ್ಬರು ಇದ್ದರು, ಇವತ್ತು ಬಂದಿಲ್ಲ ಅವರು, ಬರಬೇಕಿತ್ತು, ಶ್ರೀಕಂಠಯ್ಯ ಅಂತ ಹೇಳಿ, ಅವರು IFS officer, ಅವರು ಕೂಡ ಇದರಲ್ಲಿ. ಮತ್ತು ಇನ್ನೊಬ್ಬರು ನೀರಜಾಕ್ಷಿ ಅಂತ, VHAK ಅಂತ ಒಂದು ಆರ್ಗನೈಸೇಷನ್, ಇವರೆಲ್ಲ ಫೌಂಡರ್ಸ್ ಇದ್ರದ್ದು. ಇನ್ನೊಬ್ಬರು ಉಪೇಂದ್ರ ಶೆಣೈ ಅಂತ, ಅವರು ಈಗಿಲ್ಲ. ಸೊ ಇಷ್ಟು ಜನ ಫೌಂಡರ್ಸು ಇದನ್ನು ಶುರು ಮಾಡಿದರು ಸಂಘಟನೆಯನ್ನು. ಇದು 3 ವರ್ಷಗಳಿಗೊಮ್ಮೆ ಎಲೆಕ್ಷನ್ ನಡೆಯುತ್ತೆ ಈ ಸಂಘಟನೆಗೆ. ಈಗ ಈ ಸಲದ ಎಲೆಕ್ಷನ್ನು ಈಗ ನಾವು ಇದರ ಘೋಷಣೆ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಈ ಸಲದ ಎಲೆಕ್ಷನ್ನು ನಾವು ಈಗ 15ನೇ ತಾರೀಕಿಂದ ನಾಮಿನೇಷನ್ ಕರೀತಾ ಇದ್ದೀವಿ. 15ರಿಂದ 30ರವರೆಗೆ ವೈದ್ಯರಿಗೆ ಟೈಮ್ ಕೊಟ್ಟಿದ್ದೀವಿ. ಇದರಲ್ಲಿ ಪರಿಷತ್ನಲ್ಲಿ ಯಾರು ರಿಜಿಸ್ಟರ್ ಆಗಿದ್ದಾರೋ ಆ ವೈದ್ಯರು ನಾಮಿನೇಷನ್ ಫೈಲ್ ಮಾಡ್ಬೋದು. ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಅವರ ಆಫೀಸಲ್ಲಿ ನಾಮಿನೇಷನ್ ಫಾರ್ಮ್ ಸಿಗುತ್ತೆ. ಅದಲ್ಲದಿದ್ದರೆ ವನಲೋಕ ನನ್ನ ಆಫೀಸಲ್ಲಿ ಮಲ್ಲೇಶ್ವರಮಲ್ಲಿ ವನವಿಕಾಸದಲ್ಲಿದೆ ನಮ್ಮ ಆಫೀಸು, ಅಲ್ಲೂ ಸಿಕ್ಕುತ್ತೆ.
ಅದರ ಜೊತೆಗೆ ವೈದ್ಯರು ಬೇರೆ ಎಲ್ಲೂ ಕೆಲಸ, ಕೆಲವೊಂದು ಕಂಡೀಷನ್ಸ್ ಇದೆ, ಎಲ್ಲೂ ಕೆಲಸ ಮಾಡ್ತಾ ಇರಬಾರ್ದು, ಬೇರೆ ಅಥವಾ ಬೇರೆ ವೈದ್ಯಕೀಯ ಪದ್ಧತಿಯನ್ನು ಅವರು ಪ್ರಾಕ್ಟೀಸ್ ಮಾಡ್ತಾ ಇರಬಾರ್ದು, ಅಥವಾ ಆಶಾ ವರ್ಕರು, ಫಾರ್ಮಸಿನೋ ಈ ಥರ ಇರಬಾರ್ದು ಅಂತೆಲ್ಲ. ಇದಿಷ್ಟು ಈ ಎಲೆಕ್ಷನಿನ ಪ್ರಕ್ರಿಯೆ ಬಗ್ಗೆ ನಾನು ಹೇಳಬೇಕಾಗಿರೋದು. ಅದ್ರ ಜೊತೆಗೆ 30ನೇ ತಾರೀಕು ಇದಾದಮೇಲೆ ನಾವು 2ನೇ ತಾರೀಕು ಅನೌನ್ಸ್ ಮಾಡ್ತೀವಿ ಯಾರು ಕ್ಯಾಂಡಿಡೇಟ್ಸು ಅಂತ. ತಾಲೂಕಾ ಲೆವೆಲ್ ಎಲೆಕ್ಷನ್ಸ್ ಇದು. ಆಮೇಲೆ ಆ್ಯಕ್ಚುಯಲ್ ಎಲೆಕ್ಷನ್ 22ರಿಂದ ಇದೆ, ನವೆಂಬರ್ 22, 21ರಿಂದ ನಡೆಯುತ್ತೆ. ಅದು ಬೇರೆ ಬೇರೆ ಒಂದು 3-4 ಡಿಸ್ಟ್ರಿಕ್ಟ್ ಸೇರಿಸಿ ಒಂದು ಕಡೆಗೆ ಎಲೆಕ್ಷನ್ ಮಾಡ್ತಾರೆ. ಇದಿಷ್ಟು ಇದು. ನಮಸ್ತೆ. ಈಗ ನಾನು ಡಾಕ್ಟರ್ ಸತ್ಯನಾರಾಯಣ್ ಭಟ್ರಿಗೆ ಕೊಡ್ತೀನಿ.
ಕಿರುಪರಿಚಯವನ್ನು ಶ್ರೀಮತಿ ರೂಪಾ ಭಟ್ಟಿ ಅವರು ನಿಮಗಾಗಲೇ ಪರಿಚಯ ಮಾಡಿಸ್ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಪಾಂಪ್ಲೆಟ್ನ ನಾನು ಈಗ ನನಗೆ ನನ್ನ ಸಂಗ್ರಹದಲ್ಲಿದ್ದಿದ್ದು 2001ನೇ ಇಸ್ವಿ ಭಾನುವಾರ ಒಂದು ತಾಲೂಕು ಮಟ್ಟದ ಪಾರಂಪರಿಕ ವೈದ್ಯರ ಗೋಷ್ಠಿಯನ್ನು ನಾವು ಒಂದು ಪುಟ್ಟ ಗ್ರಾಮದಲ್ಲಿ ಕಂಡಕ್ಟ್ ಮಾಡಿದ್ವಿ. ಇದು ಪುತ್ತೂರಿನ ಹತ್ತಿರದ ಒಂದು ಪಾಣಾಜೆ ಅನ್ನುವಂಥ ಒಂದು ಹಳ್ಳಿಯ ಪ್ರದೇಶದಲ್ಲಿ ನಡೆದಿದೆ. ಅದೇ ಪಾಂಪ್ಲೆಟ್ನ ಯಾಕೆ ಇವತ್ತು ನಾನು ನೆನಪು ಮಾಡ್ಕೋತಾ ಇದ್ದೀನಿ ಅಂದರೆ, ಈ ಪರಿಷತ್ತಿನ ಮೂಲಭೂತ ಉದ್ದೇಶವನ್ನು ಈಗಾಗಲೇ ರೂಪಾ ಅವರು ತಮಗೆ ಪರಿಚಯ ಮಾಡಿದ್ದಾರೆ. ಅಲಿಖಿತ, ಕೇವಲ ಮೌಖಿಕ ಪರಂಪರೆಯ ವೈದ್ಯ ವಿಷಯಗಳನ್ನು ಜಾಗೃತಿ ಮೂಡಿಸುವ ಜೊತೆಯಲ್ಲಿ ದಾಖಲಾತಿ ಮಾಡುವಂತಹ ಅವಕಾಶಗಳಿಗೆ ಈ ವೇದಿಕೆಯನ್ನು ನಾವು 25 ವರ್ಷಗಳ ಹಿಂದೆ ಸಮಾನ ಮನಸ್ಕರಾದಂತಹ Doctor Hariramamurthy, myself Doctor Satyanarayana Bhat, ಹಾಗೆಯೇ ಇನ್ನೊಬ್ಬರು ತುಂಬ ಕೆಲಸ ಮಾಡಿದಂತಹ ಅರಣ್ಯ ಅಧಿಕಾರಿಗಳಾದಂಥ ಗಾನಂ ಶ್ರೀಕಂಠಯ್ಯ, ಅನಂತರ Voluntary Health Association of Karnataka ಅದರ ಒಬ್ಬ ಸಂಸ್ಥಾಪಕಿಯಾಗಿದ್ದಂಥ ನೀರಜಾಕ್ಷಿ, ಎಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬ ವೈದ್ಯರೇ ಆಗಿದ್ದರೂ ಕೂಡ ಈ ರೀತಿಯ ಗ್ರಾಮೀಣ ಸ್ತರದ ತಳಮಟ್ಟದ ಜನರ ಜೊತೆ ಸದಾಕಾಲ ಬೆರೀತಾ ಇದ್ದಂಥ ದಿವಂಗತ ಶೃಂಗೇರಿ ಮೂಲದ ದಿವಂಗತ ಉಪೇಂದ್ರ ಶೆಣೈ, ಹೀಗೆ 5 ಜನ ನಾವು ಇದರ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ದೆವು. ತಾಲೂಕಾ ಮಟ್ಟದ ಸಂಘಟನೆಗಳು ಜಿಲ್ಲಾ ಮಟ್ಟಕ್ಕೆ ಅವರು ಆಯ್ಕೆ ಮಾಡ್ತಾರೆ. ಆ ಜಿಲ್ಲಾ ಮಟ್ಟದ ಸಂಘಟನೆಗಳು ಪುನಃ ರಾಜ್ಯ ಮಟ್ಟಕ್ಕೆ ಆಡಳಿತ ಮಂಡಳಿಯನ್ನು ಆಯ್ಕೆ ಮಾಡ್ತಾರೆ. ಇವರ ಅವಧಿ 3 ವರ್ಷಗಳ ಕಾಲ.
ಸೊ ಈ ರೀತಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದ ಸಂಘಟನೆಯನ್ನು ಇವರು ಆಯ್ಕೆ ಮಾಡುವಂತಹ ಒಂದು ಪ್ರಕ್ರಿಯೆಯನ್ನು ಆರಂಭಿಸುವ ಮೂಲಕ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮ ಬಂಧುಗಳಿಗೆ ನಾವು ನೀಡ್ತಾ ಇರುವಂತಹ ಚುನಾವಣಾ ದಿನಾಂಕವನ್ನು ಘೋಷಣೆ ಮಾಡ್ತಾ ಇದ್ದೀವಿ. ಈ ಅಲಿಖಿತ ಮೌಖಿಕ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ನಾವು ದಾಖಲಾತಿ ಮಾಡುವಂಥದ್ದು ಮತ್ತು ಜನಕ್ಕೆ ಇದನ್ನು ಒದಗಿಸುವಂತಹ ಒಂದು ಗುರುತರ ಜವಾಬ್ದಾರಿಯನ್ನು ಈ ಪರಿಷತ್ತು ಹೊಂದಿದೆ. 20.